ಕ್ವಾಟೆ ಕಡೆ ತಿರುಗಿಸ್ಬಿಟ್ಟಾಳ. ಇರ್ಲಿ ಇರ್ಲಿ, ಇದು ಮಹಿಳೆಯರ ಸಬಲೀಕರಣ. ಇವತ್ತು ನಮ್ಮ ಕೆಲಸ ನಾವು ಮಾಡ್ಕೊಂಡ ಒಂದ್ ಚಂದನ್ ಹುಡುಗಿ ಕೈ ಹಿಡಿದು ಲಗ್ನ ಆಗಿ ನಮ್ಮ ಅವ್ವನ ವಿಘ್ನ ತಪ್ಪಿಸ್ಕೊಂಡ ಸಂಸಾರ ಮಾಡ್ಬೇಕಂದ್ರ ಒಂದ್ ಚಂದನ್ ಹುಡುಗಿನೂ ಸಿಗ್ವಲ್ತು ನನ್ನ ಪಾಲಿಗೆ. ಎಲ್ಲೈತೋ ನನ್ನ ಚಂದಾಳದ ಗೊಂಬೆ.
ಹುಟ್ಟವ ಬಸ ತಡಿ ಒಂಟೈದೆ ಮಡಿ ಬಡಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಡಿ. ಹುಟ್ಟವ ಬಸ ತಡಿ ಒಂಟೈದೆ ಮಡಿ ಬಡಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಡಿ. ಬೊಗಲದ ಮುತ್ತ ಹೇಳಿದ ಮಾತ ತಮ್ಮ ಒಳ್ಳಿ ತಿಳಿ. ಹುಟ್ಟವ ಬಸ ತಡಿ ಒಂಟೈದೆ ಮಡಿ ಬಡಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಜಾನ್ಗೆ ಹೋಗ್ಬಿಟ್ಟಿದೆ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟಿದೆ.
ಕಾನಪ್ಪನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀರಿಗಿನ್ನು ಬರ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನೇ ಹಾಳಾಗ್ಬಿಟ್ಟದೆ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿಲ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿಲ ಒಂದು ಪಂಪ.
ಪಪ್ಪಿದೆ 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 ಪರಲ ಪರಲ ಪಪ್ಪಿದೆ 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 ಪರಲ ಪರಲ. ಪ್ರೇಮ ವೇದಿನ ಪ್ರೇಮ ವೇದಿನ ಪ್ರೇಮ ವೇದಿನ ಪ್ರೇಮ ವೇದಿನ.
ಕಸ್ಕಂತ ನಮ್ಮಲ್ಕ ಬಾರಣಿ ಚಂಪ ಬಿಸ್ಲಾಗ ತೆಗಿತಾರ ಬರಣಿನ ನೆನಪ. ಕಸ್ಕಂತ ನಮ್ಮಲ್ಕ ಬಾರಣಿ ಚಂಪ ಹೊಲದಾಗ ತೆಗಿತಾರ ಬರಣಿನ ನೆನಪ. ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿಲ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿಲ ಒಂದು ಪಂಪ.
ಕಡಿಮೆ ಕೊರೋನಾ ಒಬ್ಬನದ ಲಾಕ್ಡೌನ, ನಿಮ್ಮೋನೆ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ್ ಬಾ, ಹೊರಗ ಬಾ ಮಾರಿ ತೋರಿಸ್ ಬಾ. ಕಡಿಮೆ ಕೊರೋನಾ ಒಬ್ಬನದ ಲಾಕ್ಡೌನ, ನಿಮ್ಮೋನೆ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸ್ ಬಾ, ಹೊರಗ ಬಾ ಮಾರಿ ತೋರಿಸಿ ಬಾ.
ಮಡ್ಡಿಗೆ ಬಾರ ಗೆಡ್ಡೆ ನಂದ ತಿಕ್ಕೂರಿ ದಡ್ಡೆ, ಮಡ್ಡಿಗೆ ಬಾರ ಗೆಡ್ಡೆ ನಂದ ತಿಕ್ಕೂರಿ ದಡ್ಡೆ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟೆ. ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟೆ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಗಲು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಗಲು ಅಲ್ಲಾಡಿದ್ರು ಕಣ್ಣ ಮುಚ್ಚಿಲ್ಲ. ಮುಂಜೆ ಬಂತತಿ ನಂಗ ಜಿಗಂಗಾಗ್ತತಿ, ಮುಂಜೆ ಬರ್ತತಿ ನಂಗ ಜಿಗದಂಗಾಗ್ತತಿ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಕೊಡನಿ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಮನಸ್ಸಲ್ಲೊಂಚೂರಾಸೆ ಹುಟ್ಟು ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ. ಯಾರಪ್ಪ ನೀವು ಸ್ವಲ್ಪ ದಾರಿ ಬಿಟ್ಟಿಂದ್ರಿ, ನಮ್ದು ಅರ್ಜೆಂಟ್ ಐತಿ.
ಬರ್ರಿ ಬಾಯಾರ, ನೀವು ಬರೋದು ನೋಡಿ ನಾನು ಹಿಂದ ದಾರಿ ಬಿಟ್ಟು ಮುಂದೆ ಸರದ ನಿತ್ತನ.
ನಮ್ಮದು ಗಂಡಸರಿಗೆ ಹಿಂದಿಂದ ಹೋಗಿರೋ ಅಭ್ಯಾಸ ಇಲ್ಲ ಮಗ, ಗಂಡಸರ ಮುಂದೆ ಹೋಗಿ ಅಭ್ಯಾಸ ಐತಿ ನಮಗ.
ಹಂಗಾದ್ರ ಇಬ್ಬರದು ಒಂದ ಸರ್ಕಲ್ ಅಂದಂಗಾತು. ನನಗೂ ಹಿಂದಾಯಿ ಅಭ್ಯಾಸ ಇಲ್ಲ, ಮುಂದಾಯಿ ಅಭ್ಯಾಸನ ಐತಿ. ಅಂದಂಗ ಯಾವ ಸುಬೇದಾರನ ಮಗಳನ್ನ ಇಷ್ಟು ಕಡಿಕೆಲೆ ಮಾತಾಡ್ಲಕತ್ತಿ?
ಹಾ ಹೇಳ್ತೀನಿ ಬುಕ್ಕಪ್ಪ ಏನಿದ್ರು ಬರ್ಕೋ.
ಹಾ ಹೇಳ.
ಹುಬ್ಳ್ಯಾಗ ಹುಳಿ ಅನಿಸ್ಕೊಂಡ, ಬೆಂಗಳೂರ ದೊರೆ ಅನಿಸ್ಕೊಂಡ, ಮಂಗಳೂರ ನರಿ ಅನಿಸ್ಕೊಂಡ,
ಹಾ ಹಾ ಎಲ್ಲಿದ್ದೆ?
ಸುರ್ಪು ಸುರ್ಪುರ್ದ ಸೂರ್ ಅನಿಸ್ಕೊಂಡ, ಈ ಊರಾಗ ಅದನ್ ಗೊತ್ತ ದೇಸಾಯಿ ಗೌಡ ಅವ ಅದಲ್ಲ ದೇಸಾಯಿ, ಅವನ ಕೈಯ ವೀರ ಚತುರ ಅನಿಸ್ಕೊಂಡು ಸೀತಾಪತಿಯವ್ರ ಮಗಳು ರತ್ನ ದಿನ್ನೋಡ್.
ಹಾ ಹಾ ಹ್ಮ್ Very very beautiful name Ratna. ನೀನೇನು ಸ್ತ್ರೀ ರತ್ನಾನು ಇಲ್ಲ ಪುರುಷ ರತ್ನಾನು, ಏನು ದುಂಬಿ ಬಯಸಿದ ಫ್ಲವರ್ ರತ್ನಾನು?
ನೋಡ್ರಿ ನಮ್ಮ ಹೆಸರು ಎದಕ್ಕೆ ಹಚ್ಚಿದ್ರು ಚಂದ ಐತೆ ಅಂದಾಗ ನಿಮ್ಮ ಹೆಸರು ಏನು?
ನನ್ನ ಹೆಸರು ಕೇಳ್ತಿ ಹಚ್ಚಿನ ಕರ್ಣ ಭೀಷ್ಮರಿ ವಿದ್ಯಾ ಕಲಿಸಿದ ಭಾರ್ಗವರಾಮನು ಅಲ್ಲ, ಸೀತೆ ಕೈ ಹಿಡಿದ ವನವಾಸ ಕೈದ ರಘುರಾಮನೂ ಅಲ್ಲ, ಬ ಕ ಮೈಸೂರಲ್ಲಿ ಮೆರೆದಾಡಿ ಬಾದಾಮಿಯಲ್ಲಿ ಕಾದಾಡಿ ಜಮಖಂಡ್ಯಾಗ ಅನೇಕ ರಂಗದಲ್ಲಿ ಗೆದ್ದ ರಾಮ್ಯ ರಾಮ್ಯ ಅಂತಾರ ನನಗ.
ಆ ಬಾ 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 ನೀನು ನಮ್ಮ ಅಪ್ಪನ ಮಿರ್ಸೋಂಗ ಕಾಂತಿ ಬಿಡು.
ಹಾ ಅಣ್ಣಕ್ಕೇನೈತಿ?
ನೀ ಅನ್ ಅನ್ನಾಕೇನೈತಿ ಈಗ ಸಾಥ್ ಕೊಟ್ರೆ ಈ ರಾಮರತ್ನ ಒಂದಾಗಿ ಪ್ರಯತ್ನ ಎಂಬ ನಿನ್ನ ಕೈ ಹಿಡ್ದ ನಿಮ್ಮ ಅಪ್ಪನ ಏಳಂತಸ್ತನ ಮಾಡಿ ಏರಬಲ್ಲೆ.
ಯಾಕಲೇ ಮಗನ ತಂಡೆತ್ತ ಹೆಂಗ ಸಾಕೋಸ್ ನನ್ನ ಕಡೆ ಬರಕುತ್ತಿಲ್ಲ
ಯಾಕತ್ ಕೇಳ್ತೀಯಲ್ಲ ನನ್ನ ಮೈಸೂರು ಪಾಕ, ನನ್ನ ಮಾತು ಯಾವತ್ತಿದ್ರು ರೋಕ ಬೈ ಟೋಕ, ನೀಗ ಹತ್ತವ ನನ್ನ ಪ್ರೇಮದ ಲೋಕ.
ಅನ್ನಂಗ ನನ್ನ ಮ್ಯಾಲ ಹಿಂಗ ಲವ್ ಆಗೈತಿ ಅನ್ನಂಗ
ಅನ್ನಾಕೇನೈತಿ ಈಗ ನೀ ದಿಟ್ಟ ನಿರ್ಧಾರ ಮಾಡಿ ಈ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಕೈ ಹಿಡದೆ ಅಂದ್ರ ನಿನ್ನ ಕೊರಳಿಗೆ ಬಂಗಾರದಾಗಿನ ಹಾಕಿ ಸೊಂಟಕ್ಕೆ ಸೊಂಟ ಪಟ್ಟಿ ಕಟ್ಟಿ ನಿನ್ನ ಚಿನ್ನದ ಕೆಣ್ಣೆಗೆ ಮುತ್ತು ಕೊಟ್ಟ ಸತಿ ಅಂತ ಸ್ವೀಕಾರ ಮಾಡ್ತಾನ.
ಹ್ಮ್
ಇದು ನಮ್ಮ ಪ್ರಾಣಿ ಬಾರಿ ಹಾಡುತ್ತಾ.
ಹಾ ಹೊಡಿ ಮತ್ತಿದ್ದ ಉರುಪನ್ಯಾಗ
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ವಲ್ಸನಾರ ತವ ಕೂದಲ. ನಾ ಬರತೀನಿ ಅಂದರ ತೆಗೆದಿಟ್ಟಿರ್ತಳ ಅವರ ಮನಿಯ ಬಾಗಿಲ. ಕೆಂಪಾಣ ಎನ್ನಾಗಿ ನಂಬಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಸೌಕಾಸ ನೋಡಾಕಿ. ಶಾಂಪು ಯಾವ್ದು ಯೂಸ್ ಮಾಡ್ತೇವೆ?
ಬೆಳಿ ಬೆಳೆದ ಬೆಳೆದ
ನಮ್ಮ ನಮ್ಮದು ಕರೆದೈತೆ ಬೇಕಾ?
ನೀನು ಕರ್ರಗಾದಿ, ನಿಂದು ಕರ್ರ ತಗೊಂಡು ಏನ್ ಮಾಡ
ಶಾಂಪು ಶಾಂಪು ಚಿಕ್ ಶಾಂಪು
ಬ್ಯಾಡ, ನಮ್ಮದು ಬಿಳಿದ ಯೂಸ್ ಮಾಡ್ತೀವಿ ನಾವು.
ಅಂದ್ ಬಿಳದಿದ್ರೆ ಒಟ್ಟಿಗೆ ಖಾರ ಐತಿದು. ಜಾಡ್ಸೋ ಜಾಡ್ಸೋ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರದವ ಕೂದಲ. ಬರತೀನಿ ಅಂದರ ತಗದಿಟ್ಟಿರತಳ ಅವರ ಮನಿಯ ಬಾಗಿಲ. ಕೆಂಪಾಣ ಎನ್ನಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರದವ ಕೂದಲ. ಬರತೀನಿ ಅಂದರ ತೆಗೆದಿಟ್ಟಿರತಳ ಅವರ ಮನಿಯ ಬಾಗಿಲ.
ನಡೆದೈತಿ ಸಣ್ಣ ಸ್ಟೋರಿ, ಮನದಾಗ ಗೆದ್ದಾಳ ಈ ಪೋರಿ, ಎದೆಯ ಕಟ್ಟುಕೊಂಡ ಎದೆಯ ಇಳಿದಳ ಅನ್ನುವಾಗ ಸೋಸಾರಿ. ಅಡಿವಾರ ಮಾಡದಳ ಬರ್ದಾರಿ, ಗುಣದಾಗ ಪಾಠ ಬಂಗಾರರಿ, ಬಂಗಾರಿ ವರ್ಣಾರಿ ಸಿಂಗಾರಿಗೆ ಕಡಿಮೆ ಇಲ್ಲದಂಗ ಬೆಳೆದಳರಿ. ಗದ್ದ ನೋಡಿದ್ರ ಗದ್ದ ನೋಡಿದ್ರ ಮುದ್ದಾಡುವಂಗ ಕೈತಿ ಬಂಗಾರಿ ಎಂಗ ಮಾಡಿ. ನಿನಗದ್ದ ನೋಡಿದ್ರ ಮುದ್ದಾಡುವಂಗ ಕೈತಿ ಬಂಗಾರಿ ಎಂಗ ಮಾಡಿ. ಊರಾಗ ಹೀಗೆ ನಂಬರ ಯಾರ ಜೋಡಿ ಬರದೈತಿ ಅಣೆಬಾರ, ಇಲ್ಲ ಬಿಟ್ಟು ಹುಡುಗಿಯ ಮದುವೆ ಆದರ ಊರಾಗ ನಾನಾ ಮೆಂಬರ. ಅವರಪ್ಪ ಊರಾಗ ಸೌಕಾರ, ನಮ್ಮ ಹುಡುಗಿಯರ ಗೆದ್ದ ಬಂಗಾರ, ಆಡಿದ ಬೀದಿ ಕೊಡಬೇಕ ಜೀವನದಾಗ ಎಂಗಾರ. ನಿನಗಲ್ಲ ನೋಡಿದ್ರ ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವ ಕೈತಿ ಬಂಗಾರಿ ಹೆಂಗ ಮಾಡಿ. ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವ ಕೈತಿ ಬಂಗಾರಿ ಹೆಂಗ ಮಾಡಿ.
ಲಾ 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 ಲಾ.
ಒಣಸ್ಮೋರ ರತಿ ಮನ್ಮಥರಿಗೆ ಜಯವಾಗಲಿ.
ಬರ್ರಿ ಮೆಂಬರ್ ಸಾಹೇಬ್ರ, ಹೆಂಗೂ ಇದ ಹೊತ್ನ ನಮಗೂ ಆಶೀರ್ವಾದ ಮಾಡ್ದಂಗ ಆದ್ರಲ್ಲ.
ನೋಡ್ರಿಲ್ಲ, ಒಬ್ಬನ ಜೋಡಿ ಹಾಡ ಹಾಡೋದು, ಒಬ್ಬನ ಜೋಡಿ ಡ್ಯಾನ್ಸ್ ಮಾಡೋದು.
ನೀ ಮಾಡೋದಿಲ್ಲ, ಅದಕ್ಕ ಅವನ ಜೊತೆ ಮಾಡ್ತ.
ಹಾ, ಇದಕ್ಕ ಹೇಳ್ಯಾರ, ಇದಕ್ಕ ಹೇಳ್ಯಾರ ಹಿಂದಕಿನ ಹಿರಿಯಾರ, ಮೀಸಲಿಡು ಮುತ್ತಿನ ಶರಗ ನಿನ್ನ ಕಟ್ಟುಕೊಂಡ ಮಗ, ಮೀಸಲಿಡು ಮುತ್ತಿನ ಶರಗ, ಮೀಸಲಿಡು ಮುತ್ತಿನ ಶರಗ ನಿನ್ನ ಕಟ್ಟುಕೊಂಡ ಮಗ, ಮೀಸಲಿಡು ಮುತ್ತಿನ ಶರಗ, ಮೀಸಲಿಡು ಮುತ್ತಿನ ಶರಗ ನಿನ್ನ ಕಟ್ಟುಕೊಂಡ ಮಗ, ಮೀಸಲಿಡು ಮುತ್ತಿನ ಶರಗ.
ಏನಂತ?
ಇದು ಆಶೀರ್ವಾದ ಅಲ್ಲ ರಮಣ, ನನ್ನ ಹೊಟ್ಟೆ ಉರಿ ಇದು. ಯಾರರೇ ತಮ್ಮ ಹುಡುಗಿನ ಮತ್ತೊಬ್ಬನ ಮುಂದೆ ನಿಂದಿರ್ಸಿ ಆಶೀರ್ವಾದ ಮಾಡ್ತಿರ್ತಾರನ?
ಅಲ್ಲ ಇವನವನ ನಾನು ಕಿಕ್ಕ ಹಿಡಿದು ಕುಣಿದ್ರ ನಿನಗೆ ಯಾಕಲೇ ಹೊಟ್ಟಿರಿ?
ರಮಾ, ಏ ರಮಾ, ಅದು ನನ್ನ ಕಪಾಟ್ಲಿ.
ಹಾ, ಈ ನಿನ್ನ ಕಪಾಟು.
ಕ್ರಾಶಿನ್ಯಾಗ ಐನ ಕಟ್ಟ ಹಾಕಿದೆ ಹುಡುಗಿ ದಾಬ, ಡ್ರೈವರ ಮಾಮ ಗೊಳಿಗೆ ಅಣತಿ ಸಿಗ್ನಲ್ ಮಾಡಿ ಬಾಬಾ, ನಿಷೇಧ ಗಿರಾಕಿ ಗೋಳ ಕೈಯಾಡಿಸಿ ಖಾಲಿ ಮಾಡತಿ ಜೈಬ. ಏ ಶೋಭಾ, ಏ ರತ್ನ, ಅಯ್ಯಯ್ಯಯ್ಯೋ ಚಕಮಕ ಹುಡುಗಿ ನಿಂಗೆನ ರಗಲ ಲಾಭ, ಅಯ್ಯಯ್ಯಯ್ಯೋ ಟಕಮಕ ಹುಡುಗಿ ನಿಂಗೆನ ರಗಡಲ. ಏ ಕಾಶಿನ್ಯಾಗ ಐನ ಕಟ್ಟ ಹಾಕಿದೆ ಹುಡುಗಿ ದಾಬ, ಡ್ರೈವರ ಮಾಮ ಗೊಳಿಗಿ ಅಣತಿ ಸಿಗ್ನಲ್ ಮಾಡಿ ಬಾಬಾ, ನಿಷೇಧ ಗಿರಾಕಿ ಬೋಳ ಕೈಯಾಡಿಸಿ ಖಾಲಿ ಮಾಡತಿ ಶೋಭಾ. ಏ ಶೋಭಾ, ಏ ಶೋಭಾ, ಅಯ್ಯಯ್ಯಯ್ಯೋ ಟಕಮಕ ಹುಡುಗಿ ನಿಂಗನ ರಗಡ ಲಾವ, ಅಯ್ಯಯ್ಯಯ್ಯೋ ಟಕಮಕ ಹುಡುಗಿ ನಿಂಗನ ರಗಡ ಲಾವ.
ಇಲ್ಲಿ ಕೇಳ ಮಹೇಶನ, ಹುಡುಗಿ ನಿನ್ನ ಪರ್ಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರ್ಕರದಾಗ ಏನ ಚಂದ ದೇವರ, ಪೂಜಾರಿ ನಾಗುವೆ ಮೂರು ಹೊತ್ತು ಪೂಜೆ ಮಾಡುವೆ, ಮೂರು ಹೊತ್ತು ಪೂಜೆ ಮಾಡುವೆ.
ಹಾ ಹಾ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನು. ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನು. ಫೋನ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಫೋನ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲಾಗೊಂದ ದಾರ ಕಟ್ಟ್ಯಾನು. ನಮ್ಮ ಮಾವನ ಮಗ ಕಾಲಾಗೊಂದ ದಾರ ಕಟ್ಟ್ಯಾನು.
ತೊದಲಬಾಗಿ ಹುಡುಗ ನಿನ್ನ ಮದುವೆಯಾಗವ, ತಾಳಿ ಕಟ್ಟಿ ನಮ್ಮನೆಗೆ ಹೊತ್ಕೊಂಡು ಒಯ್ಯವ. ಏನ ನಿನ್ನ ಬ್ಯೂಟಿ ಕಾಲಿಗೆ ಶೂಟಿ, ಮುತ್ತನ್ನ ಕೊಡಬಾರ ಮೈಯ ಮುಟ್ಟಿ. ಏನ ನಿನ್ನ ಬ್ಯೂಟಿ ಕಾಲಿಗೆ ಶೂಟಿ, ಮುತ್ತನ್ನ ಕೊಡಬಾರ ಮೈಯ.
ಕೊನ್ಯಾಗ ಮಂಚ, ಮಂಚದ ಮ್ಯಾಗ ಹೋರಿ, ಹೊರ ಮೇಲೆ ನಾ ಹೋರಿ, ಜೊತಾಡತ ನಿನ್ನ ಹೋರಿ, ಜೊತಾಡತ ನಿನ್ನ ಹೋರಿ. ಕೊನ್ಯಾಗ ಮಂಚ, ಮಂಚದ ಮ್ಯಾಗ ಹೋರಿ, ಹೊರೆ ಮೇಲೆ ನಾ ಹೋರಿ, ಜೊತಾಡತ ನಿನ್ನ ಹೋರಿ, ಜೊತಾಡತ ನಿನ್ನ ಹೋರಿ.
ಮುಗಿಲ ನಿಮ್ದರೆ ಮುಗಿಲ ಒಂದಿಟ್ಟು. ಕಸಕಂತ ಬಾರ ನಮ್ಮ ಹೊಲಕ ಚಂಪ, ಹೊಲದಾಗ ಏ ಕಸಕಂತ ಬಾರ ನಮ್ಮ ಹೊಲಕ ಚಂಪ, ಹೊಲದಾಗ ತೆಗಿತಾರ ಬರೀ ನಿನ್ನ ನೆನ್ಪ, ಬಾವಿ ದಂಡಿಗೆ ಗಿಡ ಐತಿ ತಂಪ, ಕುಂತರ ನಿಧಿ ಜಂಪ, ಕುಂತರ ನಿಧಿ ಜಂಪ, ಟಮಾಟಿ ಕಂಪ ಎಣ್ಣೆ ಹೊಡಿಬೇಕ ಒಂದ ಪಂಪ, ಏ ಟಮಾಟಿ ಕೆಂಪ ಕೆಂಪ ಎಣ್ಣೆ ಹೊಡಿಬೇಕ ಒಂದ ಪಂಪ, ಏ ಕಸಕಂತ ಬಾರ ನಮ್ಮ ಹೊಲಕ ಚಂಪ, ಕವನ್ಯಾಗ ತೆಗಿತಾರ ಅವನಿನ್ನ ನೆನ್ಪ, ಬಾವಿ ದಂಡಿಗೆ ಗಿಡ ಐತಿ ತಂಪ, ನಿತ್ತರ ಕುಂತಿ ಜಂಪ, ನಿಲ್ತಾರ ನಿಧಿ ಜಂಪ. ತಮ್ ಟಮಾಟಿ ಕೆಂಪ ಕೆಂಪ ಈ ಎಣ್ಣೆ ಹೊಡಿಬೇಕ ಒಂದು ಪಂಪ. ಹೊಡಿತೀವೋ ಏನ್ ಹೊಡಿತೀವೋ ಎಣ್ಣೆ?
ಹೊಡಿದನನ್ನಾದ್ರ.